ಅಭಿನಂದನ ಹಾಗೂ ಸನ್ಮಾನ ಕಾರ್ಯಕ್ರಮ. ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ರಿ ಬೆಂಗಳೂರು ನೂತನ ಅಧ್ಯಕ್ಷರು ಆಯ್ಕೆಯಾಗಿ ರಾಯಚೂರು ನಗರಕ್ಕೆ ಪ್ರಪ್ರಥಮವಾಗಿ ಆಗಮಿಸುತ್ತಿರುವ ಸಿ ನಂಜಪ್ಪ ಇವರಿಗೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸ್ಥಳ ಜಿಲ್ಲಾ ಮಡಿವಾಳ ಮಾಚಿದೇವ ಸಮುದಾಯ ಭವನ, ಕಾಸ್ಬಾವಿ ಹತ್ತಿರ, ರಾಯಚೂರು. ಸ್ವಾಗತ ಕೋರುವವರು ಜಿ ವೆಂಕಟೇಶ ಮಡಿವಾಳ, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಡಿವಾಳ ಯುವ ಘಟಕ, ರಾಯಚೂರು. ಅಭಿನಂದನ ಹಾಗೂ ಸನ್ಮಾನ ಕಾರ್ಯಕ್ರಮ. ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ರಿ ಬೆಂಗಳೂರು ನೂತನ ಅಧ್ಯಕ್ಷರು ಆಯ್ಕೆಯಾಗಿ ರಾಯಚೂರು ನಗರಕ್ಕೆ ಪ್ರಪ್ರಥಮವಾಗಿ ಆಗಮಿಸುತ್ತಿರುವ ಸಿ ನಂಜಪ್ಪ ಇವರಿಗೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸ್ಥಳ ಜಿಲ್ಲಾ ಮಡಿವಾಳ ಮಾಚಿದೇವ ಸಮುದಾಯ ಭವನ, ಕಾಸ್ಬಾವಿ ಹತ್ತಿರ, ರಾಯಚೂರು. ಸ್ವಾಗತ ಕೋರುವವರು ಜಿ ವೆಂಕಟೇಶ ಮಡಿವಾಳ, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಡಿವಾಳ ಯುವ ಘಟಕ, ರಾಯಚೂರು.
Read.
అట్లా ఇట్లా ఏడా అది అదే బొబ్బుల మేక.
ಹಲೋ, ಓ ಏನೇ?
ఊరికేమైనా
ఉండు, ಏಟ್ ನೈನ್ ಫೋರ್ ಏಟಾ?
ಒಬ್ಬನ ವಿಡಿಯೋ ಮಾಡಿ ಹಾಕ.